So ಹೀಗೆ ಡಿಜಿಎಂಒ ನಡೆಸಿದಂತಹ ಸುದ್ದಿಗೋಷ್ಠಿಯಲ್ಲಿ ಭಾರತೀಯ ಸೇನೆ ಪಾಕಿಸ್ತಾನದಲ್ಲಿನ ಉಗ್ರರ ನೆಲೆಗಳನ್ನ ಹೇಗೆ ಧ್ವಂಸಗೊಳಿಸ್ತು ಅನ್ನುವಂಥದ್ರ ಬಗ್ಗೆ ಸಾಕ್ಷಿಗಳನ್ನ ಕೂಡ ನೀಡಿದ್ದಾರೆ. ಯಾವೆಲ್ಲ ಉಗ್ರರ ನೆಲೆಗಳನ್ನ ಭಾರತೀಯ ಸೇನೆ ಹೊಡೆದಾಕಿದೆ ತೋರಿಸ್ತೀವಿ ನೋಡಿ.
ಉಗ್ರರ ವಿರುದ್ಧ Operation Sindoor ಹೆಸರಲ್ಲಿ ಮೆಗಾ ಕಾರ್ಯಾಚರಣೆ ನಡೆಸಿದ್ದ ಭಾರತೀಯ ಸೇನೆ ಇದೀಗ ಪಾಕ್ ಪೋಷಿತ ಉಗ್ರರ ಕ್ಯಾಂಪ್ಗಳ ಬಗ್ಗೆ ಬೆಚ್ಚಿ ಬೀಳಿಸೋ ಮಾಹಿತಿಯನ್ನೇ ನೀಡಿದೆ. ಸುದ್ದಿಗೋಷ್ಠಿಯಲ್ಲಿ ಮೊದಲು ಮಾತನಾಡಿದ ಲೆಫ್ಟಿನೆಂಟ್ ಜನರಲ್ ರಾಜೀವ್ ಘಾಯ್, ಮೊದಲಿಗೆ ಭಾರತ ಪಾಕ್ ಗಡಿಯಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ 21 ಉಗ್ರರ ಕ್ಯಾಂಪ್ಗಳಿರೋದರ ಬಗ್ಗೆ ಮಾಹಿತಿ ನೀಡಿದ್ರು. ಅಷ್ಟೇ ಅಲ್ಲ, ಈ 21 ಉಗ್ರರ ಕ್ಯಾಂಪ್ ಪೈಕಿ 9 ಕ್ಯಾಂಪ್ಗಳನ್ನೇ ಟಾರ್ಗೆಟ್ ಮಾಡಿ 100 ಮಂದಿ ಉಗ್ರರನ್ನ ಬೇಟೆಯಾಡಿರೋದಾಗಿ ತಿಳಿಸಿದ್ರು.
9 terror hubs left more than 100 terrorists killed, including high-value targets such as Yusuf Azhar, Abdul Malik Rauf, and Mudassir Ahmed, that were involved in the hijack of IC 814 and the Pulwama blast.
ನಾವು ಉಗ್ರರ ಮೇಲೆ ದಾಳಿ ಮಾಡ್ತಿದ್ದಂತೆ ಪಾಕಿಸ್ತಾನ ನಮ್ಮ ಧಾರ್ಮಿಕ ಸ್ಥಳಗಳ ಮೇಲೂ ದಾಳಿ ಮಾಡಿತ್ತು ಅಂತ ಹೇಳಿದ್ರು.
Religious sites such as Gurudwaras that were unfortunately hit by them, leading to a sad loss of lives.
ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಏರ್ ಮಾರ್ಷಲ್ ಎ.ಕೆ. ಭಾಟಿಯಾ, ಉಗ್ರರ ಅಡಗು ತಾಣಗಳ ಮೇಲೆ ನಡೆಸಿದ ದಾಳಿಯ ಕುರಿತು ಒಂದೊಂದಾಗಿ ಮಾಹಿತಿ ನೀಡಿದ್ರು.
The empty ground is here, and you see this is the first weapon that is impacting. This is the impact point number 1 on Muridke training camp with our precision guided weapons on early morning 7th. For the second weapon coming in, and the second impact on the selected target point. Third weapon, third impact, and fourth weapon, fourth impact. Impact point. This is the impact point. The ammunition has gone through the roof and it has created a blast inside, the photographs of which you would have, all of you would have seen.
ಇದೇ ರೀತಿ ಬಾವಲ್ಪುರದ ಉಗ್ರರ ಅಡಗುದಾಣವನ್ನ ಹೊಡೆದು ಹಾಕಿರುವ ಬಗ್ಗೆಯೂ ಮಾಹಿತಿ ನೀಡಿದ್ರು.
This is how it looked before, and this is how the building looked after the impact of the weapon. And orientation in relation to this red canopy you can see here. Next, please. Before, next, and after. The roofs have completely collapsed.
ಹೀಗೆ ದಾಳಿ ಕುರಿತು ವಿವರಣೆ ನೀಡಿದ ಎ.ಕೆ. ಭಾಟಿಯಾ, ನಾವು ಪಾಕಿಸ್ತಾನ ಸೇನಾ ನೆಲೆಗಳ ಮೇಲಾಗ್ಲಿ ಪಾಕಿಸ್ತಾನದ ಯಾವುದೇ ಬೇರೆ ಕಟ್ಟಡಗಳ ಮೇಲಾಗ್ಲಿ ದಾಳಿ ಮಾಡಿಲ್ಲ ಅಂತಾನೂ ಸ್ಪಷ್ಟನೆ ನೀಡಿದ್ರು.
ಉಗ್ರರ ನೆಲೆ ಮೇಲೆ ಭಾರತ ದಾಳಿ ಮಾಡ್ತಿದ್ದಂತೆ ಪಾಕಿಸ್ತಾನ ಮೇ 9ರಂದು ಭಾರತದ ಮೇಲೆ ಡ್ರೋನ್ ದಾಳಿ ಶುರು ಮಾಡಿತ್ತು. ಈ ಬಗ್ಗೆ ಲೆಫ್ಟಿನೆಂಟ್ ಜನರಲ್ ರಾಜೀವ್ ಘಾಯ್ ಮಾಹಿತಿ ನೀಡಿದ್ರು.
The 9th of May, they flew drones and aircrafts into our airspace all across the borders and made largely unsuccessful attempts to target numerous military infrastructure.
ಅಂತಿಮವಾಗಿ ಪಾಕಿಸ್ತಾನ ಸೇನೆ ನಮ್ಮ ಯಾವುದೇ ವಿಮಾನವನ್ನ ಹೊಡೆದಿಲ್ಲ, ಆದ್ರೆ ನಮ್ಮ ಸೇನೆ ಪಾಕಿಸ್ತಾನದ ವಿಮಾನಗಳನ್ನ ಹೊಡೆದು ಹಾಕಿದೆ ಅಂತಾನೂ ಏರ್ ಮಾರ್ಷಲ್ ಹೇಳಿದ್ರು.
We have downed a few planes. Numbers, we would not like to hazard a guess out here. Okay, I have the numbers, okay, and we are getting into the technical details of it to establish it. So I would not like to put a figure at this time, but definitely there are losses from their side which we have inflicted.
ಒಟ್ಟಾರೆ ವಿಶ್ವದ ಮುಂದೆ ಪಾಕಿಸ್ತಾನ ಪೋಷಿತ ಉಗ್ರರ ಬಂಡವಾಳವನ್ನ ಭಾರತ ಬಯಲು ಮಾಡಿದೆ. ನಾಳೆ ಭಾರತ ಮತ್ತು ಪಾಕ್ ನಡುವೆ ಡಿಜಿಎಂ ಮಟ್ಟದ ಮಾತುಕತೆ ನಡೆಯಲಿದೆ. ಹೀಗಾಗಿ ಭಾರತ ಆ ಸಭೆಯಲ್ಲಿ ಈ ಎಲ್ಲ ಮಾಹಿತಿಯನ್ನ ಮುಂದಿಟ್ಟು ಪಾಕ್ಗೆ ಎದಿರೇಟು ಕೊಡುತ್ತಾ ಅನ್ನೋ ಕುತೂಹಲ ಮೂಡಿದೆ. Bureau report, TV9.